Hi friends, welcome back. ನೋಡ್ತಾ ಇದ್ದೀರಲ್ಲ, ಅಮ್ಮನ ಮನೆಯಲ್ಲಿ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೈಟ್ ಬಂದು ಹಿಂದಿನ ಬ್ಲಾಗ್ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೋಡಿ, ಇನ್ನು ಒಂದು 7 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ ಮಾರ್ನಿಂಗು. ನಾನು ನನ್ನ ಡೈಲಿ ಸ್ವಲ್ಪ ಹೊತ್ತು ವಾಕ್ ಮಾಡಿದೆ, ಹಾಗೆಯೇ drink ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ಸಿಕ್ಕಾಪಟ್ಟೆ ಬಿಸಿ ಇತ್ತು. ನಾನು ಅಷ್ಟು ತೀರಾ ಬಿಸಿ ಏನು ಕುಡಿಯೋದಿಲ್ಲ, ಆದರೆ ನನಗೆ ಅವೆಲ್ಲ ಇಷ್ಟ ಆಗಲ್ಲ ಜಾಸ್ತಿ ಬಿಸಿ ನೀರು ಕುಡಿಯೋದು. ಹಾಗೆಯೇ ಸ್ವಲ್ಪ ಆರೋದಕ್ಕೆ ಬಿಟ್ಟು ಯಾವ ಥರ ಕುಡಿಬೇಕು, ಎಷ್ಟು ಪೀಚ್ ತೊಗೋಬೇಕು ಬೆಳ್ಳುಳ್ಳಿ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು, ಓಕೆನಾ? ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಒಂದು ಡೌಟ್ ಇದ್ರೂ ಕಮೆಂಟ್ಸ್ ಮಾಡಿ. ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ನಿಮ್ಮ ಕಮೆಂಟ್ಗಳಿಗೆ ಅಂತ ಒಂದು ಸಪ್ರೇಟಾಗಿ ಒಂದು ಆನ್ಸರ್ ಮಾಡ್ತೀನಿ, ಓಕೆನಾ? ನೋಡಿ, ಅಷ್ಟು ಬಿಸಿ ಇದೆ. ಸ್ವಲ್ಪ ನಾನು ಕುಡಿಯೋಕ್ಕೆ ಕಂಫರ್ಟಬಲ್ ಇದೆಯಾ ಅಂತ ನೋಡ್ತೀನಿ ಫಸ್ಟು, ಓಕೆನಾ? ಫುಲ್ಲು ಬಿಸಿ ಬಿಸಿ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕು. ಇಲ್ಲ ನಾವು ತೀರಾ ಸಿಕ್ಕಾಪಟ್ಟೆ ಪರವಾಗಿಲ್ಲ ಕುಡಿತೀವಿ ಅಂದರೆ ಒಂದು ಹಾಕೊಂಡ್ರು ನೋ ಪ್ರಾಬ್ಲಮ್, ಓಕೆನಾ? ಅಂತ ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆಲ್ಮೋಸ್ಟು ನಾನು ಅರ್ಧ ಹಾಫ್ ಜ್ಯೂಸ್ ಲೆಮನ್ ಹಾಕ್ಕೊಂಡಿದ್ದೆ ಅಷ್ಟೇ. ಇನ್ನು ನೆಕ್ಸ್ಟ್ ಅಂತ ಬಂದರೆ ಯಾವ ಥರ ಕುಡಿಬೇಕು ಅಂದರೆ ತೀರಾ ತಣ್ಣಗಾದ ಮೇಲೂ ಕುಡಿಬಾರ್ದು. ಹಾಗೆಯೇ ಹೀಗೆ ನೋಡ್ತಾ ಇರಿ, ನಾನು ಹೇಗೆ ಕಂಟಿನ್ಯೂಸಾಗಿ ಕುಡಿದು ಸ್ವಲ್ಪ ಒಂದು 5 ನಿಮಿಷದಲ್ಲಿ ನಾನು ಮುಗಿಸ್ಬಿಟ್ಟು ಇನ್ನು ನೆಕ್ಸ್ಟ್ ನನ್ನ ವೀಡಿಯೋಸ್ಗಳು, ನೆಕ್ಸ್ಟ್ ನನ್ನ ಕೆಲಸಗಳಿಗೆ ಹೇಗೆ ಹೋಗ್ತೀನಿ ಅಂತ ನೀವೇ ನೋಡಿ, ಓಕೆನಾ? ಹಾಗೆಯೇ ಕೆಲವೊಂದು ಹೇಳಿರೋರ ಪ್ರಕಾರ ಎಷ್ಟು ಪೀಸ್ ತಿನ್ನಬೇಕು, ಬೆಳ್ಳುಳ್ಳಿನ ಅಗ್ದು ತಿನ್ಬೋದಾ ಅಂತ ಎಲ್ಲ ಕೇಳಿದ್ದಾರೆ. ನಾನು ಹೇಳೋದು ನಿಮಗೆ ಕಂಫರ್ಟಬಲ್ ಇದೆ, ನಿಮ್ಮ ಇಷ್ಟ, ಅದು ಏನು ನೋ ಪ್ರಾಬ್ಲಮ್. ತೊಗೊತೀನಿ ಅಂದರೆ ತೊಗೊಳ್ಳಿ. ಎಷ್ಟು ತೊಗೋಬೇಕು ಅಂದರೆ ಒಂದು 5 ತೊಗೊಂಡ್ರೆ ಸಾಕು. 5ರಲ್ಲಿ ಹಾಗೆ ತೊಗೊಂಡ್ರೆ ನಿಮಗೆ ಜೀರ್ಣ ಖಂಡಿತ ಆಗಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕ ಪೀಸು ನಿಮಗೆ ಎಷ್ಟು ಆಗುತ್ತೆ, ಈ ಮಾತ್ರೆಗಳನ್ನೆಲ್ಲ ನುಂಗ್ತೀವಲ್ಲ ಆ ಥರ ನುಂಗಿದ್ರೆ ಸರಿ, ಅಷ್ಟು ತೊಗೊಂಡ್ರು ಸಾಕು. ನೀವು ಆರಾಮಾಗಿ ಬಾಡಿಗೆ ಅದು ಅಡ್ಜಸ್ಟ್ ಆಗ್ತಾ ವರ್ಕ್ ಆಗ್ತಾ ಬರುತ್ತೆ, ವೆಯ್ಟ್ ಲಾಸ್ drink ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳಂತೂ ಬರ್ತಾಯಿದೆ. ನಾನು ನೋಡೋಣ ನೆಕ್ಸ್ಟ್ ಇವತ್ತು ಆದರೆ ನೆಕ್ಸ್ಟ್ ವಿಡಿಯೋ ಶೂಟ್ ಮಾಡಿ ನಾಳೆನೇ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಬೇಬಿಗೆ ನಾವು ಟ್ರೈ ಮಾಡ್ತಿದ್ದೀವಿ, ನಾವು ತೊಗೋಬೋದಾ, ಡಾಕ್ಟ್ರು ವೆಯ್ಟ್ ಲಾಸ್ ಮಾಡಿ ಅಂತ ಹೇಳಿದ್ದಾರೆ. ಆ ಥರ ಎಲ್ಲ ತುಂಬ ಕಮೆಂಟ್ಸ್ಗಳು ಬಂದಿದ್ದಾವೆ. ನೋಡೋಣ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಇನ್ಸ್ಟಾಗ್ರಾಮಲ್ಲೂ ಸ್ವಲ್ಪ ಮೆಸೇಜ್ಗಳು ಬಂದಿದ್ದಾವೆ, ಅದನ್ನು ಸಹ ನಾನು ನೋಟ್ ಮಾಡ್ಕೊಂಡು ನೆಕ್ಸ್ಟು ನಾನು ವೀಡಿಯೋ ನಿಮಗೆ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಕೊಡ್ತೀನಿ, ಓಕೆನಾ? ಅದ್ರಲ್ಲಿ ನೋ ಪ್ರಾಬ್ಲಮ್, 100ಗೆ 200% ವರ್ಕ್ ಆಗುತ್ತೆ. ನೀವು ಇದನ್ನು ತೊಗೋಬೋದು, ಓಕೆನಾ? ಇದ್ರ ಮೇಲೆ your wish, ಅದರ ಮೇಲೆ ನಾವೇನು ಹೇಳೋದಕ್ಕಾಗಲ್ಲ.
ನೋಡ್ತಾ ಇದ್ರಲ್ಲ, ನಾನು ಎಷ್ಟು ಬೆಳ್ಳುಳ್ಳಿ ತೊಗೊತೀನಿ, ಎಷ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ತೊಗೊತೀನಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಲೈವಲ್ಲಿ. I think ಒಂದು 6:45 7 ಗಂಟೆ ಇರ್ಬೋದು ಅಷ್ಟೇ ನಾನಿದ್ದಾಗ. ಆವಾಗಲೇ ಸ್ವಲ್ಪ ಹೊತ್ತು ಅಲ್ಲೇ ಒಂದು 3 ರೌಂಡು ವಾಕ್ ಮಾಡಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ನಮ್ಮ ಹಸ್ಬೆಂಡು ನಮ್ಮ ಮನೇಲಿ ಯಾವ ಥರ ಅಂತಂದರೆ, ಇಮಿಡಿಯೇಟ್ಲಿ ಕೆಲಸನ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಹಾಗಾಗಿ ನಮಗೇನು ಅದೇ ಸ್ವಲ್ಪ ಎಕ್ಸಸೈಸ್ ಥರ ಆಗಿರುತ್ತೆ. ಅಲ್ಲೇ ಎಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಅಂದರೆ ಪೂಜೆ ಎಲ್ಲ ರೆಡಿ ಮಾಡೋದಾಗಿರ್ಬೋದು, ಅಲ್ಲೇ ನಮಗೆ ಅರ್ಧ ಎಕ್ಸಸೈಸ್ ಆದಂಗೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ಏನೂ ತಲೆ ಕೆಡಿಸ್ಕೊಳ್ಳಲ್ಲ ಮಾರ್ನಿಂಗ್ ಹೊತ್ತು ಹಸ್ಬೆಂಡ್ರು ಮನೇಲಿ. ಇನ್ನು ನೈಟ್ ಟೈಮ್ ಕಂಪಲ್ಸರಿಯಾಗಿ ಊಟ ಮಾಡಿದ ತಕ್ಷಣ ವಾಕ್ ಮಾಡೇ ಮಾಡ್ತೀನಿ, ಓಕೆನಾ. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾವು ಟೀ ಕುಡಿಬೋದಾ, ಅನ್ನ ತಿನ್ಬೋದಾ, ರೈಸ್ ತೊಗೋಬೋದಾ ನಾವು ಅಂತ ಎಲ್ಲ ಕಮೆಂಟ್ಸ್ ಬರ್ತಾಯಿದೆ. ಅದಕ್ಕೂ ಅಷ್ಟೇ ವೀಡಿಯೋಸ್ ಮಾಡಿ ಹಾಕ್ತೀನಿ, ಕಮೆಂಟ್ಸ್ಗಳಿಗೆ ಅಂತಲೇ ವೀಡಿಯೋಸ್ ಮಾಡಿ ಹಾಕ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಪೀಚ್ ತೊಗೋತೀನಿ ಅಂತ ಹೇಳಿ ಇವತ್ತಿನ ತೋರಿಸ್ತೀನಿ. ಸ್ಟಾರ್ಟಿಂಗ್ 1 ತೊಗೊಳ್ಳಿ, ಕಂಫರ್ಟಬಲ್ ಇದೆ ಅಂತಂದರೆ 2 ತೊಗೊಳ್ಳಿ, ಇಲ್ಲ ಸ್ಟಾರ್ಟಿಂಗ್ಗೆ 3 ತೊಗೊಳ್ಳಿ. ಈ ಥರ ನಿಮ್ಗೆ ಯಾವ ಥರ ಅನಿಸುತ್ತೋ ಆ ಥರ, ಓಕೆನಾ. ಮಿನಿಮಮ್ ಒಂದು 5ರಿಂದ 6 ತೊಗೊಳ್ಳಿ, ಅದ್ರ ಮೇಲೆ ಜಾಸ್ತಿ ಬೇಡ, ಓಕೆನಾ. ನೋಡಿ, ನಾನು ಚಿಕ್ಕ ಚಿಕ್ಕ ಪೀಸು, ನನಗೂ ಸ್ಟಾರ್ಟಿಂಗ್ ಒಂದೊಂದು ತೊಗೊತಿದ್ದೆ, ಅದು ನನಗೇನು ಜೀರ್ಣ ಆಗ್ತಾಯಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ದೀನಿ ನೋಡಿ ಈ ಥರ, ಓಕೆನಾ. ಈ ಥರ ತೊಗೊಂಡ್ರೆ ತುಂಬ ಅಂದರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಇಮಿಡಿಯೇಟ್ಲಿ ಬಾಡಿನಲ್ಲಿ ಏನದು ಟೆಂಪ್ರೇಚರ್ ಅಂದರೆ ಹಾಟಾಗಿ ಉಷ್ಣತೆ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಬೆಲ್ಲಿ ಫ್ಯಾಕ್ಟ್ ಆಗಿರ್ಬೋದು, ಬ್ಯಾಕ್ ಸೈಡ್ ಆಗಿರ್ಬೋದು, ಬೆನ್ನ ಹತ್ರ ಆಗಿರ್ಬೋದು, ಇಲ್ಲೆಲ್ಲ ಫುಲ್ಲು ನನಗೆ ಎಷ್ಟಿಷ್ಟು ದಪ್ಪ ಆಯಿತು ನನಗೆ ಕೆನ್ನೆಗಳು ಫುಲ್ ಅಂದರೆ ಫುಲ್ಲು ಕಮ್ಮಿ ಆಗಿದೆ. ನೋಡೋಣ, ಇನ್ನೊಂದು ಈ ವಾರದಲ್ಲಿ ನಾನೊಂದು ಕಂಪೇರಿಂಗ್ ಟು ಹಾಕ್ತೀನಿ ನೋಡೋಣ, ಈ ಮಂತಲ್ಲೇ ಹಾಕ್ತೀನಿ. 1 ಮಂತಿಗೆ ಮುಂಚೆ ಹೇಗಿದೆ ಹೀಗಿದೆ, ಈಗ ಹೇಗಿದ್ದೀನಿ, ಆ ಡ್ರೆಸ್ ಯಾವ ಈ ಥರ ನನಗೆ ಲೂಸ್ ಆಗ್ತಿದೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ನೈಲಲ್ಲೇ ಹಾಕಿರ್ತೀನಿ, ನೀವು ನೋಡ್ಬೋದು, ಓಕೆನಾ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ, ಏನೇ ಡೌಟ್ ಇದ್ದರೆ ವೆಯ್ಟ್ ಲಾಸ್ ಬಗ್ಗೆ, ನನ್ನ ಜರ್ನಿ ಬಗ್ಗೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳುವಂಥ ಒಂದು ಆಸಕ್ತಿ ಏನಾನ ನಿಮಗೆ ಇಂಟ್ರೆಸ್ಟ್ ಏನಾನ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ. ಆ ಕಮೆಂಟಿಗೆ ಅಲ್ಲೇ ಒಂದಲ್ಲ ಅಂತ ಎರಡು ರಿಪ್ಲೈ ಕೊಟ್ಟಿರ್ತೀನಿ, ಇದರಲ್ಲಿ ನಾನು ಹೇಳ್ಬೋದು.